ನಮ್ಮ ತಂಡ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ದೋ ಕಾರ್ಯಕ್ರಮಕ್ಕೆ. ಇಲ್ಲಿಂದ ನಮ್ಮ ಕಬ್ಬನಳ್ಳಿ ಸರ್ಕಲಿಂದ ಒಂದು 20 ಜನ ಹೆಣ್ಮಕ್ಳು ಎಲ್ಲ ಬಂದ್ಬಿಟ್ಟವ್ರೆ ಬೆಟ್ಟಕ್ಕೆ. ಏನು ಭಾಳ ಭಕ್ತಿಯಿಂದ ಬಂದ್ಬಿಟ್ಟವ್ರೆ, ಎಲ್ಲ ಲೈನಾಗ ಕೂತವ್ರೆ. ಈ ಕಾನ್ವೆಂಟ್ ಮಕ್ಳು ಕತ್ತಿಗೆ ಬ್ಯಾಡ್ಜ್ ಕಟ್ಕೋತಾವಲ್ಲ, ಹಂಗೆ ಆಧಾರ್ ಕಾರ್ಡ ದಾರ ಕಟ್ಕೊಂಡೇ ಬಿಟ್ಟವ್ರ ಕತ್ತಿಗೆ ಎಲ್ರು. ನಾನು ಇದೇನಪ್ಪ ಆಧಾರ್ ಕಾರ್ಡ್ ಕಟ್ಕೊಂಡವ್ರಲ್ಲ ಅನ್ಕಂಡೆ. ಅಲ್ಲೊಬ್ಬಮ್ಮ ಆಧಾರ್ ಕಾರ್ಡ್ಗೆ ಹೂಬತ್ತಿನೂ ಇಕ್ಬಿಟ್ಟವಳೆ, ಕುಂಕುಮನೂ ಇಕ್ಬಿಟ್ಟವಳೆ. ಇದ್ಯಾಕವ ಆಧಾರ್ ಕಾರ್ಡ್ ವಿಭೂತಿ ಹಚ್ಚಿದಿ ಅಂದೆ. ಅಯ್ಯೋ ಅದು ಮಹದೇಶ್ವರ, ಇದು ಆಧಾರೇಶ್ವರ ಕಣಪ್ಪ ಅನ್ಲವಳು. ಆಯ್ತು ಕುಂತ್ಗಳವ. ಕುಂತವ್ರೆಲ್ರೂ ಮಾದಪ್ಪನ ಬೆಟ್ಟದ ಮೇಲೆ. ಅಲ್ಲೆಲ್ಲೋ ಒಂದ್ ಕಡೆ ನಾಟಕ ನಡೀತಾ ಇದೆ. ನಮ್ಮ ಕನಕಪುರದವರು ಅಲ್ಲೊಂದು ಟೀಮ್ ಅದೇ, ನಮ್ಮ ಚಂದ್ರಣ್ಣ ಅಂತ, ಸ್ಟುಡಿಯೋ ಚಂದ್ರಣ್ಣ ಅಂತ ಶನಿಮಾತ್ಮ ನಾಟಕ ಮಹದೇಶ್ವರ ಬೆಟ್ಟದಲ್ಲಿ ಮಾಡ್ತಾರೆ ಯಾವಾಗಲೂ. ಅವ್ರು ನಾಟಕ ಮಾಡ್ತಾವ್ರೆ, ಆ ನಾಟಕನೂ ನೋಡ್ತಿಲ್ಲ. ಇಲ್ಲ ನಾನು ಮಾದಪ್ಪನ ಪದ ಆಡ್ತಾವನಿ, ಮಾದಪ್ಪನ ಪದನೂ ಕೇಳ್ತಿಲ್ಲ. ಇಲ್ಲ ದೇವಸ್ಥಾನದಲ್ಲಿ ಜನ ಕಮ್ಮಿ ಹೋಗಿ ದೇವ್ರನ್ನೂ ನೋಡ್ತಿಲ್ಲ. ಕಬ್ನಳ್ಳಿಯಿಂದ ಬಂದು ಮಾದಪ್ಪನ ಬೆಟ್ಟದ ಮೇಲೆ ಕೂತ್ಕೊಂಡು ಊರಲ್ಲಿರೋ ವಾರ್ಗಿತಿ ಸುದ್ದಿ ಮಾತಾಡ್ತಾವ್ರೆ ಎಲ್ರೂ. ನಮಗೆ ಆಗದಿರೋ ಸುದ್ದಿ ಮಾತಾಡೋಕೆ ತಿರುಪತಿಗೂ ಬೆಟ್ಟಕ್ಕೂ ಹೋಗ್ಬೇಕಾ ನಾವು? ಅಲ್ಲೋಗಿ ದೇವಸ್ಥಾನದಲ್ಲಿ ಕೂತ್ಕೊಂಡು ಅವ್ರಿಗೆ ಹಂಗಾಯ್ತು, ಇವ್ರಿಗೆ ಹಿಂಗಾಯ್ತು, ಎಲೆಕ್ಷನ್ ಸುದ್ದಿ, ಪಂಚಾಯತಿ ಸುದ್ದಿ, ಸೊಸೈಟಿ ಸುದ್ದಿ ಮಾತಾಡೋಕೆ ಮಾದಪ್ಪ ಬೆಟ್ಟಕ್ಕೆ ಹೋಗೋದು ನಾವು. ಅಲ್ಲೋಗಿ ಭಗವಂತನ ವಿಚಾರ ಮಾತಾಡಬೇಕು. ಇಲ್ವಾ ನಮಗೆ ಆಗೂರು ಸುದ್ದಿ, ನಮ್ಮ ಮಕ್ಕಳು ಕರ್ಕೊಂಡು ಹೋಗಕ್ಕೆ ಆಗ್ಲಿಲ್ಲ ದೇವಸ್ಥಾನಕ್ಕೆ, ಅವ್ರು ಬೆಂಗಳೂರಲ್ಲಿ ಅವರೇ. ಆಗ ಅಲ್ಲಿ ಹೋಗಿ ದೇವ್ರ ದರ್ಶನ ಮಾಡ್ಬಿಟ್ಟು ಮಗನಿಗೊಂದು ಫೋನ್ ಮಾಡ್ಬೇಕು, ಈಗ ಬಂದಿನ ಕಣಪ್ಪ ಬೆಟ್ಟಿಗೆ, ಭಗವಂತನ ನೋಡ್ಕೊಂಡು ದರ್ಶನ ಮಾಡಕ್ಕೆ ಈಚೆಗೆ ಬಂದೆ ಕಣೋ ಮಗನೇ, ನೀ ಚೆನ್ನಾಗಿರಪ್ಪ, ನಿನಗೂ ಮಾದಪ್ಪನ ಆಶೀರ್ವಾದ ಹಂಗಲ್ವ ಹೇಳ್ಬೇಕಿರೋದು. ಅಲ್ಲಿ ಕೂತ್ಕೊಂಡು ಗುಳೋ ಅಂತ ಅಳ್ತಾವಳ ಒಬ್ಬಕ್ಕ. ಅಯ್ಯೋ ಎಡಲಿ ನಾನಾಗೊತ್ತಕ್ಕೆ ಬದುಕ್ತಾವನಿಕನ್ ಸುಲೋಚನ ಮಾಡ್ಸ್ಕೊಬಂದು ಮಾಡ್ಸ್ಕೊಬಂದು ಕಿಟಕಿ ಮ್ಯಾಕೆ ಮಡಗ್ಬಿಡ್ತಾಳೆ ಅಂತ. ಏನ್ ಮಡ್ಗಳು ನಿಂಬೆಣ್ಣು ಮಡಗ್ಬಿಟ್ಟಾಳಂತವಮ್ಮ. ನೀನ್ ಯಾಕವ ನಿಂಬೆಣ್ಣು ಮಡಗ್ದೆ ಕಿಟಕಿ ಮೇಲೆ ಅಂದ್ರೆ ಫ್ರಿಜ್ ಇಲ್ಲ ಕಣಪ್ಪ ಅದಕ್ಕೆ ಬಡಗ್ದೆ ಅಂತ ಅವಳಂತಾಳೆ. ನಿಂಬೆಣ್ಣು ಕಂಡ್ರೆ ಮಾಡ್ಲಾ ಕೂಟ್ಲ, ರೋಡಲ್ಲಿ ಯಾರೋ ಒಂದಿಷ್ಟು ಕುಂಕುಮ ಎರಚ್ಬಿಟ್ರೆ ಅಯ್ಯೋ ಎದುರು ಅಪ್ಪಳಿಸೋಯ್ತೀವಿ ನಾವು. ನೋಡಿ, ಮನಸ್ಸು ದುರ್ಬಲ ಆದ್ರೆ ನಮಗೆ ಇಲ್ಲದಿರುವುದೆಲ್ಲ ಸಂಭವಿಸ್ತದೆ. ನನ್ನ ಮನೋಸ್ಥೈರ್ಯ ಅನ್ನೋದು ಒಂದಿದ್ರೆ ಸಾವಿರ ಜನ ಸಾವಿರ ಮಾಡ್ಲಿ ಬಿಡ್ರಿ, ಮಾಡ್ಲಾ ಕೂಟ್ಲಾ ವಾಮಾಚಾರ ಏನಾರ ಮಾಡ್ಲಿ ಬಿಡ್ರಪ್ಪ, ಸಾವಿರ ಜನ ಮಾಡ್ಲಿ. ನಾನು ಕಾಪಾಡೋಕೆ ಅಂತ ನನ್ನ ಮನೆ ದೇವ್ರು ಬೆಳಿಗ್ಗೆ ಎದ್ದು ನಾ ದೀಪ ಹಚ್ಚೋದಿಲ್ವಾ, ಅಪ್ಪನೇ ಅಂತ ಪೂಜೆ ಮಾಡೋದಿಲ್ವಾ, ಇನ್ಯಾಕಪ್ಪ ಮತ್ತೆ ಪೂಜೆ ಮಾಡೋದು ನಾನು? ನಮ್ಮಿಂದಂತೂ ಯಾರಿಗೂ ಕೆಡಕಾಗೋದು ಬೇಡ, ಯಾರಿಂದಾನು ನಮಗೆ ಕೆಡಕಾಗೋದು ಬೇಡ ಅಂತ ತಾನೇ ನಾವು ಬೆಳಗ್ಗೆ ದೀಪ ಹಚ್ಚೋದು ಮನೆಯಲ್ಲಿ. ಮತ್ತೆ ಭಯ ಯಾಕೆ ನಮಗೆ? ನೋಡಿ, ನೀವೆಷ್ಟು ಚಂದದ ಮನೆ ಕಟ್ಟಿ, ಮನೆಯೆಲ್ಲ ಸೂಪರಾಗಿ ಕಟ್ಬಿಟ್ಟು ಬಿಗಿಯಾಗಿ ಬಾಗಿಲು ಹಾಕೊಂಡು ಬೀಗ ಜಡ್ಕೊಂಡು ಹೋಗಿ 3 ತಿಂಗಳು ಬೆಂಗಳೂರು ಸೇರ್ಕ ಬಂದು ಬಾಗಿಲು ತೆಗೆದ್ರೆ ಅದು ಎಂಥ ಮನೆ ಆದ್ರೂ ಸರಿಯೇ, ಧೂಳು ತುಂಬ್ಕೊಂಡಿರ್ತದೆ, ಗೋಲ್ಕ ಕಟ್ಟಿರ್ತದೆ, ಇಲಿ ಯಗಣ ಸೇರ್ತವೆ.
ಅದೇ ಬೆಳಿಗ್ಗೆ ಎದ್ದು ದೀಪ ಹಚ್ಕೊಂಡಿದ್ರೆ ಎಲ್ಲಿ ಬರ್ತಾವ ಅವೆಲ್ಲ? ಹಂಗೆ ಇದು ಕೂಡ, ನನ್ನ ಮನಸ್ಸು ದುರ್ಬಲ ಆದ್ರೆ ನಿಮ್ಮೆಣ್ಣು ಹಂಗೆ ಕಾಣಿಸ್ತದೆ. ಅರ್ಶಿನ ಕುಂಕುಮ ರೋಡಲ್ಲಿ ಹಚ್ಚಿದ್ರು ಜೀವದಂಗೆ ಆಯ್ತದೆ. ನನ್ನ ಮನಸ್ಸಲ್ಲಿ ಬಲ ಅನ್ನೋದಿದ್ರೆ ಯಾವ ವಾಮಾಚಾರನೂ ನಿಮ್ನೇನೂ ಮಾಡೋಕ್ಕಾಗಲ್ಲ, ನಮ್ನೇನೂ ಮಾಡೋಕ್ಕಾಗಲ್ಲ. ಅದಕ್ಕೆ ನಮಗೆ ಜೀವನದಲ್ಲಿ ಭಯ ಇರಬಾರ್ದಂತೆ. ಭಯ, ಈ ಭಯ ಮತ್ತು ಅನುಮಾನ ಅವೆಲ್ಲ ಬೇಡ ದೊಡ್ಡ ಕಾಯಿಲೆ, ಇನ್ಯಾವುದು ಕಾಯಿಲೆ ಅಲ್ಲ. ಕೆಲವು ಸಲ ಧೈರ್ಯ ತುಂಬಿಟ್ರೆ ಜೀವನ ಎಷ್ಟೋ ಮುಂದ್ಕೊಂಡೋಯ್ತದೆ. ಯಾರಿಗೋ ಡಾಕ್ಟರ್ ಹೇಳಿ ಕಳಿಸ್ಬಿಟ್ರಂತೆ, ಕ್ಯಾನ್ಸರ್ ಬಂದ್ಬಿಟ್ಟದೆ, ಇನ್ನೊಂದು ವಾರ ಬದುಕುದು ಕಷ್ಟ, ಮನೆ ಕರ್ಕೋಗಿ ಅಂದ್ಬಿಟ್ರು. ಹೊತ್ಕೊಬಂದು ಮನೆಗೆ ಹಾಕಿದ್ರು. ಚಿಕ್ಕ ವಯಸ್ಸು, ಹೆಂಡತಿ ಮಕ್ಳು ಅಳ್ತಾ ಕೂತಿದ್ರು. ಅವಳು ಯಾರೋ ಒಬ್ಬ ಅಜ್ಜಿ ಪಕ್ಕದ ಮನೇಲಿ ಬಂದ್ಲು. ಅವಳು ಯಾಕೆ ಮಗ ಅಂದ್ಲು. ಅಯ್ಯೋ ಡಾಕ್ಟ್ರಿಂಗ್ ಅಂತ ಕಳಿಸ್ಬಿಟ್ರು. ಅವಳು ಬಂದೆಲ್ಲ ನೋಡ್ತೀನಿ, ನಿನ್ ಮಕ ನೋಡಿ, ಮಕ ಚಂದುಳಿ ಹಂಗದೆ, ಅವನೇ ಅವನ ನನ್ನ ಮಗ ಡಾಕ್ಟ್ರು ಅಂದ್ಲು. ಡಾಕ್ಟ್ರನ್ನೇ ಬೈತಾವಳ ಅವಳು ಬೇರೆ. ಸತ್ತೋಯ್ತಾನೆ ಅಂತವನು ಯಾರಮ್ಮಿ ಡಾಕ್ಟ್ರು, ಚೆನ್ನಾಗನಂಗ ಅವನೆಲ್ಲ ಮಗ ಅಂದ್ಲು. ಓ ಅಂದ ಅವನು, ನೋಡು ಚೆನ್ನಾಗನಂಗೆ ಮಾತಾಡ್ತಾವನೆ, ಏನೋ ಆಗದಕ್ಕೆ ಅವನೊಂದು ಕಾಲಂಗೆ ಮಾಡಾಕ್ಬಿಡು ಅಂದ್ಲು. ಅಯ್ಯೋ ಹೆಂಗಾರ ಮಾಡ್ಕೊ ಅಂದ್ರು ಅವರು. ಆ ಮುದುಕಮ್ಮ ಒಂದು ಮಡಕೆ ತಂದ್ಲು, ಒಂದಷ್ಟು ಹಳೆ ಬಟ್ಟೆ ತಂದ್ಲು, ಏನೋ ಒಂದು ಹಚ್ಚಿದ್ಲು ಕರ್ಪೂರ, ಏನೋ ಒಂದು ಮಾಡಿದ್ಲು. ಎದೊಳ ಮಗ ಮ್ಯಾಕೆ ಅಂತ ಆ ಬೂದಿ ತಂದು ಅಣಗಚ್ಚಿದ್ಲು. ಅವನಿಗೆ ದೇಹದ ಬಲ ಇಲ್ಲ, ಮನ್ಸಿಗೇನೋ ಬಲ, ಅವಜ್ಜಿ ಏನೋ ಮಾಡ್ತಾವಳೆಲ್ಲ ಅಂತ ಎದ್ದು ಕೂತ್ಕೊಂಡೆ ಬಿಟ್ಟ. 2 ನಿಮಿಷ ನೋಡ್ದೆ, ಹೆಂಗ್ ಕೂತ್ಕೊಂಡ ಅಂದ್ಲು. ಅದ್ಯಾರೋ ಇನ್ನೊಬ್ಬ ಬಂದ, ಒಂದ್ ತಡೆ ಹೊಡ್ಸ್ಬಿಡುವ ಅಂದ. ಪಾಪ ಇವ್ರು ಡಾಕ್ಟರ್ ಹೇಳಿ ಕಳ್ಸವ್ರು, ಸತ್ತೋಯ್ತ ನೀನೊಂದು ವಾರಕ್ಕೆ ಅಂತ. ಯಾವಾಗ ಏನ 50 ರೂಪಾಯಲ್ಲಿ ಏನ್ ಕಳ್ಕ ಹೊಡಿಯಪ್ಪ ತೆಗಿ ಅಂದ್ರು ಅವರು. ಅವ್ನ್ ತಡೆನೂ ಹೊಡೆದ. ನಡಿ ಆಚ್ಕೊಂಚೂರ ಅಂತ ಕೈ ಹಿಡ್ಕ ಆಚೆ ಕರ್ಕೊ ಕುಂಡ್ರಿಸಿದ್ರು. ಪರಗಿಲ್ಲ ನೋಡ್ದ ಹೆಂಗ್ ಈಚೆಗೆ ಬಂದ ಅಂದ್ರು. ಅಷ್ಟೋ ಇಷ್ಟೋ ಧೈರ್ಯ ತುಂಬಿ ಒಂದು ವಾರ ಸತ್ತೋಯ್ತಾನೆ 103 ತಿಂಗಳು ಉಳ್ಸ್ಕೊಬಿಟ್ರು ಅವರು. ಸತ್ತೋದ ಆಮೇಲೆ ಅವನದು ಬೇರೆ ವಿಚಾರ. ಒಂದು ವಾರದ ಟೈಮ್ ಕೊಟ್ಟಿದ್ರು ಡಾಕ್ಟ್ರು. 3 ತಿಂಗಳು ಹೆಂಗ ಬದುಕ್ತಾ ಗೊತ್ತಾ? ಸುತ್ತಲಿದ್ದ ನಾವು ಒಂದಷ್ಟು ಧೈರ್ಯ ತುಂಬಿಟ್ವಲ್ಲ, ಬದುಕ್ತೀನಿ ಏನೋ ಅನ್ನೋ ಭಾವನೆ ಬಂದ್ಬಿಡ್ತಾವನಲ್ಲಿ. ಅದಕ್ಕೆ ನಾವ್ಯಾರನ್ನೂ ಕೂಡ ಎದುರಿಸಬಾರ್ದಂತೆ. ಭಯ ಅನ್ನೋದೇ ದೊಡ್ಡ ಕಾಯಿಲೆ. ಧೈರ್ಯಂ ಸರ್ವತ್ರ ಸಾಧನಂ ಅಂತಾರೆ. ಅಪ್ಪ ಸಾಲ ಮಾಡ್ಕೊಬಿಟ್ಟೆ ಅಂದ್ರೆ ಮುಗಿತ್ತಿನ ಕತೆ ಅನ್ಬಿಡ್ತೀವ, ಬಾರೋ ಮಾರಾಯ ಎಂತೆಂಥವ್ರು ಮಾಡೋ ಸಾಲ ಅಂತೀವಿ. ಅಯ್ಯೋ ಹುಷಾರಿಲ್ಲ ಅಂದ್ರೆ ಸಕ್ಕರೆ ಕಾಯಿಲೆ ಕಣ, ಶುಗರ್ ಬಂದ್ಬಿಡ್ತು, ಯಾ ಐಕ್ಳಿಗೆಲ್ಲ ಊಟದ ಐಕ್ಳಿಗೆ ಬತ್ತಾಕ್ ಹೋಗ್ತದೆ, ಅದ್ಯಾವ ದೊಡ್ಡ ವಿಚಾರ ಬಾ ಮಗ ಅನ್ಬೇಕು ಅಲ್ವಾ? ಕೆಲವ್ರು ಯಾರ ಬಂದು ಶುಗರು ನನಗೆ ಅಂದ್ರೆ, ಹೌದೇ ಹುಷಾರಾಗಿರಪ್ಪ ಅನ್ನೋದಿಲ್ಲ. ಸದ್ಯ ನನಗ್ ಮಾತ್ರ ಏನು ಕೊಡ್ಲ ಕಣಪ್ಪ ದೇವರು, ನಮ್ಮ ಹಟ್ಟಿಯವರೆಲ್ಲ ಸತ್ತರಿಚನರು ವಂಶದವ್ರು ನಾವೆಲ್ಲ, ನಮಗ್ ಮಾತ್ರ ಶುಗರು BP ಏನೂ ಇಲ್ಲ, ಏನ್ ಸೂರ್ನಂಗೆ ಆಡ್ತಾನೆ. ಹೋಗಿ ಟೆಸ್ಟ್ ಮಾಡಿಸ್ಬೇಕು, 600 ಇರ್ತದೆ ಅವನಿಗೆ, ಗೊತ್ತಿಲ್ಲ ಅವನಿಗೆ. ಯೋಚಿಸ್ಬೇಕು ನಾವ್ ಯಾವತ್ತು. ಅದಕ್ಕೆ ಮಾತು ಅನ್ನೋದು ಅತಿ ಮುಖ್ಯ ಜೀವನದಲ್ಲಿ. ಒಬ್ಬರ ಮಾತು 10 ಜನಕ್ಕೆ ಸಮಾಧಾನ ಕೊಡ್ತದೆ. ಕೆಲವ್ರ ಮಾತು ಮೊನ್ನೆ ನೋಡಿ, ಬೆಂಗಳೂರು ರಾಘವೇಂದ್ರ ಸ್ವಾಮಿ ಮಾಡಿದ ಪೂಜಾರಪ್ಪನಂತೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳನ್ನ ಅತಿ ಕೇವಲವಾಗಿ ಮಾತಾಡ್ಬಿಟ್ಟ.
ಎಷ್ಟು ಕೆಟ್ಟ ಶಬ್ದ ಬಳಸೋನು ಯಾರಾಗ್ಲಿ ಬಿಡ್ರಿ, ಪಕ್ಷ ಬೇಡ ನಮಗೆ, ಪಕ್ಷ ಬಂದ ಮಾಡ್ಕವ. ರಾಜ್ಯ ಆಳೋ ಮುಖ್ಯಮಂತ್ರಿಗಳವರು, ಅವ್ರನ್ನ ಪ್ರಶ್ನೆ ಮಾಡಬಾರ್ದು ಅಂತಲ್ಲ, ಪ್ರಶ್ನೆ ಮಾಡ್ಬೋದು ನಾವು, ಆದ್ರೆ ಪದ ಬಳಕೆ ಮೇಲೆ ಮಾತ್ರ ಲೀಗ ಇರಬೇಕು. ರಾಜ್ಯ ಆಳೋ ಮುಖ್ಯಮಂತ್ರಿಗಳನ್ನ ಕೆಟ್ಟದಾಗ ಮಾತಾಡೋದು, ದೇಶ ಆಳೋ ಪ್ರಧಾನಮಂತ್ರಿಗಳನ್ನ ಕೆಟ್ಟದಾಗ ಮಾತಾಡೋದು ಏನು ಸುಲಭ ಅನ್ಕೊಬಿಟ್ಟವ್ರು. ಬಹಳ ಜನ ಅರೆಸ್ಟ್ ಆಗವ್ ನಿನ್ನೆ, ಅವನು ಗೊತ್ತಿಲ್ಲ. ಗ್ರಾಚಾರ ಕೆಟ್ಟರೆ ಎಲ್ಲಿಗೆ ಹೋಗ್ತೀವಿ ಅಂತ ಗೊತ್ತಿಲ್ಲ. ದೇವಸ್ಥಾನದಿಂದ ವಜಾ ಮಾಡೋರ್ ಮೇಲೆ ಪೂಜೆನೆ ಮಾಡಬೇಡ ಅಂತ. ಹಣಲಿಕ್ಕಿರೋ ನಾಮ ಏನು, ಕೊಳಲಾಕಿರೋ ಮಣಿ ಏನು, ಮಾಡ್ತಿರೋ ಕರ್ತವ್ಯ ಏನು, ಮಾತಾಡೋ ಸ್ಥಿತಿ ಏನು ಅಲ್ವಾ? ನಾವೇನಂತ ಕೇಳ್ಬೇಕು ಗೊತ್ತಾ? ನಮ್ಮ ನಾಡಾಳೋ ದೊರೆ ಚೆನ್ನಾಗಿರ್ಲಿ ಅವರು, ಪಕ್ಷ ಬೇರೆ ಅದು. ನಮ್ಮ ನಾಡಾಳೋ ದೊರೆ, ನಮ್ಮ ದೇಶ ಆಳುವಂತ ಪ್ರಧಾನಮಂತ್ರಿಗಳು, ಅವರು ಸಂವಿಧಾನಾತ್ಮಕವಾದ ಹುದ್ದೆ ಪಡೆದಿದ್ರು ಕೂಡ ನಾವೆಲ್ಲ ಕೇಳ್ಕೋಬೇಕು, ಅವರೆಲ್ಲ ಚೆನ್ನಾಗಿರ್ಲಿ, ನಮ್ಮನ್ನು ನೋಡ್ಕೊತಾರೆ ಚೆನ್ನಾಗಿ ಅಂತ. ಅದಕ್ಕೆ ಯಾವತ್ತೂ ಕೂಡ ಮಾತು, ಮಾತಿನಿಂದಲೇ ಸಕಲವು, ಮಾತಿನಿಂದಲೇ ಸಂಬಂಧವು, ಮಾತಿನಿಂದಲೇ ಮೃತ್ಯುವು. ಎಚ್ಚರ, ನೀ ಉಳಿಯುವುದು ನೀ ಕೆಡುವುದು ಮಾತಿನಿಂದಲೇ ಮನುಜ. ಅದಕ್ಕೆ ಮಾತಿನಂತೆ ಬದುಕೋಣ. ಮಾತು ಹಿತವಾಗಿರ್ಲಿ, ಮಾತು ಮಿತವಾಗಿರ್ಲಿ, ಮಾತಿನಿಂದಲೇ ನಮ್ಮೆಲ್ಲರ ಸಂಬಂಧ ಗಟ್ಟಿಯಾಗ್ಲಿ ಬಂಧುಗಳೇ. ಈ ದಿವಸ.